ದಿನ ಬೆಳಗಾದ್ರೆ ಸಾಕು, ನೀನು ಮಾಡಲ್ಲ ಅಂದ್ರೆ ನಾನು ಮಾಡ್ತೀನಿ ಕೊಡು, ನೀನು ಮಾಡಲ್ಲ ಅಂದ್ರೆ ನಾನು ಮಾಡ್ತೀನಿ ಕೊಡು. ಎಸ್ ನಾರಾಯಣ ರೀ, ಏನು ರೀ ಅವನು ದಿನ ಬೆಳಗಾದರೆ ಫೋನ್ ಮಾಡ್ತಾನೆ, ನನಗೆ ನೀವು ಬೇಕ್ರಿ, ನೀವು ನನಗೆ ಮೋಸ ಮಾಡಬೇಡಿ ನೀವು. ಓ ನನ್ನಲ್ಲೇ ಅಂತ ಒಂದು ರವಿಚಂದ್ರನ್ ಪಿಕ್ಚರು. ಆ ಪಿಕ್ಚರಲ್ಲಿ ಒಂದು ಮಂಗಳಮುಖಿಯ ಪಾತ್ರ ಆಯಿತು.
ಹ್ಮ್.
ಮಂಗಳಮುಖಿ ಅಲ್ಲ, ಒಬ್ಬರು ಗಂಡಸರುಗಳು
ಹೆಂಗಸರು. ಹ್ಮ್.
ಮಂಗಳಮುಖಿಯ ಫೀಚರ್ಸ್ ಇರುತ್ತೆ, ಆ ಥರ ಟ್ರಾನ್ಸ್ಜೆಂಡರ್ ಫೀಚರ್ಸ್ ಇರುತ್ತೆ.
ಹ್ಮ್.
ಆ ಥರದೊಂದು ಪಾತ್ರ ರವಿಚಂದ್ರನ್ ಅವರು ನನ್ನ ನನ್ನ ಕೈಲಿ ಮಾಡಿಸ್ಬೇಕು ಅಂತ ಹುಡುಕಿದ್ರು.
ಹ್ಮ್ ಹ್ಮ್.
ನಾನು ಅವ್ರು ಹುಡುಕಿದ ಜಾಗದಲ್ಲಿ ನಾನು ಇರಲಿಲ್ಲ.
ಹ್ಮ್ ಹ್ಮ್.
ನಮ್ಮನೆ ಬೀಗ ಹಾಕಿತ್ತು. ರವೀಂದ್ರ ಕಲಾಕ್ಷೇತ್ರಕ್ಕೆ ಸುಮಾರು ದಿನ ಹೋಗಲಿಲ್ಲ.
ಹ್ಮ್.
ನಾನು ಎಲ್ಲೆಲ್ಲೋ ತಾವರೆಕೆರೆ ಹತ್ರ ಹಳ್ಳೀಲಿ ಅಲ್ಲಿ ಮನೆ ಮಾಡಿದರು.
ಹ್ಮ್ ಹ್ಮ್.
ಟಿ ಎಸ್ ನಾಗಾಭರಣ ಒಂದು ಸೀರಿಯಲ್ ಶೂಟಿಂಗ್ ಮಾಡ್ತಿದ್ರು, ಅಲ್ಲಿ ಸಿಗಿ ಹಾಕೊಂಡಿದ್ದೆ.
ಹ್ಮ್ ಹ್ಮ್. ಓಕೆ.
ಆವಾಗ ಫೋನ್ ಇರಲಿಲ್ಲ ನನ್ನ ಕೈಲಿ, ಮೊಬೈಲ್ ಮೊಬೈಲ್ ಇರಲಿಲ್ಲ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಮನೇಲಿ ಲ್ಯಾಂಡ್ಲೈನೂ ಇರಲಿಲ್ಲ, ಲ್ಯಾಂಡ್ಲೈನು ತೊಗೊಳ್ಳೋಂಥ ಶಕ್ತಿ ಇರಲಿಲ್ಲ.
ಹ್ಮ್.
ಸ್ವಲ್ಪ ಕಷ್ಟದ ದಿನಗಳು ಆವಾಗ. ಹುಡುಕಿದರು. ಆಮೇಲೆ ನನಗೆ ಹೆಂಗೋ ವಿಷಯ ಬಂತು. ಬಂದಮೇಲೆ ಬಂದು ಸೆಟ್ಟಿಗೆ ಬರೋಕ್ಕೆ ಹೇಳಿ ಡೈರೆಕ್ಟ್ ಸೆಟ್ಗೆ ಹೋದೆ. ಸೆಟ್ಗೆ ಹೋದ್ರೆ ಶ್ರೀನಿವಾಸ ಮೂರ್ತಿ, ಏನೋ ಇಷ್ಟೊಂದು ಬ್ಯುಸಿನೇ ನೀನು, ಹುಡುಕೋದು ಸಿಗಲ್ವಲ್ಲ ಅಂತ, ನೀನು ಎಲ್ಲೋಗಿದೆ ನೀನು ಅಂತ. ಆಮೇಲೆ ವೆಂಕಟ ವೆಂಕಟ್ರಾವ್ ಅಂತನೋರು ಇದ್ದರು, ಅವರು ಹಂಗಂದರು.
ಹ್ಮ್.
ಆಮೇಲೆ ಒಳಗಡೆ ಹೋದ ತಕ್ಷಣ ಮಂಡ್ಯ ರಮೇಶ್ ಓಡೋಡ್ ಬಂದ.
ಹ್ಮ್.
ಓಡೋಡ್ ಬಂದನೇ ಹಾಕಿ ಮಾಡ್ಕೊಂಡ, ತಪ್ಕೊಂಡ.
ಹ್ಮ್.
ಯಾಕೋ ಅಂದೆ, ಗೆಳೆಯ ನಾನು ಈ ಪಾತ್ರ ಮಾಡ್ತಿರೋದು ಬೇಕಂತ ನಾನು ಬೇಕು ಅಂತ ಮಾಡ್ತಿಲ್ಲ, ನೀನು ಮಾಡಬೇಕಾಯ್ತು ಪಾತ್ರ ಕಣೋ, ನಾನು ಕಿತ್ಕೊಂಡೆ ಅಂತಲೂ ಅನ್ಬೇಡ ನೀನು, ಹಾಂ ನೀನು ನಿಜವಾಗ್ಲೂ ನೀನು ಮಾಡಬೇಕಾದ ಪಾತ್ರ ಕೊಡೋ, ನೀನು ಸಿಕ್ಕಿಲ್ಲ ಅಂತ ನನ್ನ ಕೈಲಿ ಮಾಡ್ತಾ ಇರೋ ಕಣಯ್ಯ, ಬೇಜಾರು ಮಾಡ್ಕೊಂಬೇಡ ಕಣ, ಪ್ಲೀಸ್ ಕಣೋ ಅಂತ ಅನ್ಬಿಡೋ.
ಹ್ಮ್. <chuckles> ಹ್ಮ್. ಹ್ಮ್ ಹ್ಮ್. ಹ್ಮ್.
ಹೋಗ್ಲಿ ಬಿಡೋ, ಆಹಾ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತ ಆಲಯ ಅಂತ.
ಹ್ಮ್. ಕರೆಕ್ಟ್. ಹ್ಮ್.
ಯಾರಿಗೆ ಋಣ ಇರುತ್ತೆ ಅವ್ರಿಗೆ ಸಿಗುತ್ತೆ, ನಾನೇ ಮಾಡಬೇಕು ಅಂತಿಲ್ಲ.
ಖಂಡಿತ. ಹ್ಮ್ ಹ್ಮ್.
ಆ ಪಾತ್ರದ ಮೂಲಕ ನೋಡಿದಾಗ ಆಮೇಲೆ ಹೋದೆ ಹೋದೆ ರವಿ ಸರ್ ಇದ್ದರು, ರವಿಚಂದ್ರನ್ ಅವರು ಸೂರಿ ಸೂರಿ ಅಂತ ಕರೀರು. ಏನು ಸೂರಿ ಅಂತಂದರು. ಸರ್ ಕ್ಷಮೆ ಇರಲಿ ಸರ್, ಎಲ್ಲ ರಿಮೋ ರಿಮೋಟ್ ಪ್ಲೇಸಲ್ಲಿದ್ದೆ, ಸಂಪರ್ಕಕ್ಕೆ ಸಿಗಲಿಲ್ಲ, ಹಿಂಗಾಗೋಯ್ತು ಅಂದಾಗ. Don't worry, ನಾನು ತುಂಬ ಕಾದೆ, ನನಗೆ ಶೂಟಿಂಗ್ ಡೇಟ್ಗಳ ಹತ್ರ ಬಂದ್ಬಿಟ್ಟು ಎಲ್ಲರೂ ಡೇಟ್ ತೊಗೊಂಡಿದ್ದೆ, ಅನಿವಾರ್ಯವಾಗಿ ಅವನಿಗೆ ಹಾಕಿದ್ದೀನಿ ಕಣೋ, ಬೇಜಾರು ಮಾಡ್ಕೋಬೇಡ, ನನ್ನ ಮನಸ್ಸಲ್ಲಿ ನೀನೇ ಇದ್ದಿದ್ದು, ನೀನೇನು ಇಟ್ಕೊಂಡೆ ನಾನು ಮಾಡಿದ್ದು ಅಂದರು.
ಹ್ಮ್. ನಿಮ್ಮ ಪಿಕ್ಚರ್ ಇತ್ತು. ಹ್ಮ್ ಹ್ಮ್. ಹ್ಮ್.
ಸರಿ ಬಿಡಿ, ಅದೃಷ್ಟ ಹೋಯಿತು. ಅದೇ ರೀತಿ ಸುಮಾರು ಪಾತ್ರಗಳು ಮಿಸ್ ಆಗಿದೆ.
ಕರೆಕ್ಟ್. ಹ್ಮ್. ಹ್ಮ್ ಹ್ಮ್.
ಗಲಾಟೆ ಹಳಿಂದ್ರಲ್ಲಿ ಒಂದು ಪಾತ್ರ ನನ್ನ ಬದಲಿಗೆ ಲಾಸ್ಟ್ ಮಿನಿಟಲ್ಲಿ ಬೇರೆ ವಿಧಿ ಇಲ್ಲ ಅಂತ ಎಸ್ ನಾರಾಯಣ ಅವ್ರಿಗೆ, ನೀವು ನನಗೆ ಮೋಸ ಮಾಡಿಬಿಟ್ರಿ, ಮೋಸ ಆಫೀಸಲ್ಲಿ ಬಿಡಲಿಲ್ಲ, ಪ್ರಾಬ್ಲಮ್ ಮಾಡೋ ಪ್ರಾಬ್ಲಮ್ ಆಯಿತು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಆಮೇಲೆ ನೋಡಿದೆ ಆ ಪಾತ್ರನ, ಆಮೇಲೆ ಈ ಪಾತ್ರ ನೋಡಿದೆ, ನಾನು ಮಾ ನಾನು ಮಾಡಿದರೆ ಅವರ ದೃಷ್ಟಿಯಲ್ಲಿ ನಿಜವಾಗಲೂ ಚೆನ್ನಾಗಿತ್ತು ಅಂತ ಅನ್ನಿಸ್ತದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದೊಂದು ಆ ಥರ ನಾನು ಮಿಸ್ಸಾಗಿ ಬೇರೆ ಹೋದ ಬೇರೆಯವ್ರಿಗೆ ಹೋದ ಪಾತ್ರಗಳಿಂದ ಅವರಿಗೆ ಸೀರಿಯಸ್ ಆಗಿ ನನ್ನ ಪಾತ್ರಗಳು ಮಿಸ್ ಆಗೋಯ್ತು.
ಹ್ಮ್. ಓ. ಹ್ಮ್ ಹ್ಮ್.
ಅಂದರೆ ಆ ಪಾತ್ರ ಮಾಡಿದ್ರಿಂದ ಅವರಿಗೆ ಇನ್ನು ಹತ್ತು ಪಿಕ್ಚರ್ ಸಿಕ್ತು, ನಾನು ಹತ್ತು ಪಿಕ್ಚರ್ ಕಳ್ಕೊಂಡೆ.
ಹ್ಮ್ ಹ್ಮ್ ಹ್ಮ್. <chuckles> ಕರೆಕ್ಟ್.
ನನ್ನ ಕೆರೀರ್ ಹೋಯಿತು. ಆಮೇಲೆ ಇನ್ನೊಬ್ಬರು Karibasavayya ನವರು, ದಿನ ಬೆಳಗಾದ್ರೆ ಸಾಕು ನೀನು ಮಾಡಲ್ಲ ಅಂದ್ರೆ ನಾನು ಮಾಡ್ತೀನಿ ಕೊಡು, ನೀನು ಮಾಡಲ್ಲ ಅಂದ್ರೆ ನಾನು ಮಾಡ್ತೀನಿ ಕೊಡು.
ಹ್ಮ್ ಹ್ಮ್ ಹ್ಮ್
ಎಸ್ ನಾರಾಯಣರು ರೀ ಏನು ರೀ ಅವನು ದಿನ ಬೆಳಗಾದರೆ ಫೋನ್ ಮಾಡ್ತಾನೆ, ನನಗೆ ನೀವು ಬೇಕ್ರಿ, ನೀವು ನನಗೆ ಮೋಸ ಮಾಡಬೇಡಿ. ನೀವು ಇವತ್ತು ಕೂಡ ಹೇಳ್ತಾರೆ ನೀವು ಕೈ ಕೊಡ್ತೀರಾ ನನಗೆ ಸರ್, ನನ್ನ ಪರಿಸ್ಥಿತಿ ನೋಡಿ, ನಿಜವಾಗ್ಲೂ ನಾನು ಕೈ ಕೊಡಬೇಕು ಅಂತಲ್ಲ, ನನಗೂ ಮಾಡಬೇಕು ಅಂತ ಆಸೆ.
ಹ್ಮ್ ಹ್ಮ್
ಅಲ್ಲಿ ಕಟ್ಟಾಕ್ಬಿಟ್ರು, ನೋಟಿಸ್ ಇಶ್ಯೂ ಮಾಡಿದ್ರು.
ಹ್ಮ್
ಸೆಂಟ್ರಲ್ ಗೌರ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಕೆಲಸ ಮಾಡ್ತಿರೋದು ಭಾಳ ಕಷ್ಟ. ಆದರೂ ಕೂಡ ಇನ್ನು ಪಿಕ್ಚರ್ ಮಾಡಿದ್ದೀನಿ ಅಂತಂದರೆ ನನಗೆ ಎಷ್ಟು ಕಷ್ಟ ಅಂತಂದರೆ ಅಷ್ಟು ಕಷ್ಟದಲ್ಲಿ ಮಾಡಿದ್ದೀನಿ.
ಹ್ಮ್
ರಿಟೈರ್ ಆಯಿತು, ಐದು ವರ್ಷ ಆಯಿತು, ಈಗೇನು ತೊಂದರೆ ಇಲ್ಲ, ಯಾವ ಬೇಕಾದ್ರೂ ಯಾವ ಪಿಕ್ಚರ್ ಬೇಕಾದ್ರೂ ಮಾಡ್ಬೋದು.
ಹ್ಮ್ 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 ಹ್ಮ್.